ಹೆಸರನ್ನ ಒಂದು ಕಾಯ್ದೆ ಏನು ಎರಡ್ ಸಾವಿರದ ಐದರಲ್ಲಿ ಈ ಒಂದು ನರೇಗಾ ಕಾಯ್ದೆಯನ್ನ ಜಾರಿ ಮಾಡ್ತಾರೆ ನಮ್ಮ ಕೇಂದ್ರದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷ ಆಗಿನ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿರ್ತಾರೆ ಆಗ ಈ ಒಂದು ಕಾಯ್ದೆ ಜಾರಿ ಆಗ್ತದೆ ನಂತರ ಎರಡ್ ಸಾವಿರದ ಆರರಲ್ಲಿ ಒಂದು ಎಲ್ಲ ರಾಜ್ಯಗಳಿಗೆ ವಿಸ್ತರಣೆಯಾಗಿ ಅಧಿಕೃತವಾಗಿ ಜಾರಿಯಾಗ್ತದೆ ಈ ಒಂದು ಈ ಯೋಜನೆ ಸಫಲತೆಯನ್ನ ನೋಡಿ ಯಾವಾಗ್ಲೂ ನಂತ ಒಂದು ಆಲೋಚನೆಯಿಂದ ಜನ ಹಿತದೃಷ್ಟಿಯಲ್ಲಿ ಏನು ಒಳ್ಳೆಯದಾಗಿರ್ತದೆ ಅದನ್ನ ಕಂಡು ನಾವೆಲ್ಲ ಒಂದು ಮಹಾತ್ಮರ ಹೆಸರನ್ನ ಇಡೋದು ಅಥವಾ ಅವರ ಒಂದು ದೃಷ್ಟಿಕೋನವನ್ನ ಹೇಳ್ಕೊಳ್ಳೋದು ಇದು ಎಲ್ಲರ ನಮ್ಮ ಒಂದು ಮನೋಭಾವನೆ ಆಗಿರ್ತದೆ ಆ ನಿಟ್ಟಿನಲ್ಲಿ ನಮ್ಮ ಒಂದು ಸರ್ಕಾರ ಒಂದು ಆಲೋಚನೆಯನ್ನ ಮಾಡಿ ಈ ಒಂದು ಕಾಯ್ದೆಗೆ ಮಹಾತ್ಮ ಗಾಂಧಿ ಅವರ ಹೆಸರನ್ನ ಇಟ್ಟು ಮನ್ರೇಗಾ ಅಂತೇಳಿ ಎರಡ್ ಸಾವಿರದ ಒಂಬತ್ತರಲ್ಲಿ ಒಂದು ಕಾಯ್ದೆಯನ್ನು ಮರೋ ಹೆಸರನ್ನ ನಾವು ಕಡೆ ಮಾಡ್ತಾರೆ ಇಡೀ ಗ್ರಾಮೀಣ ಗ್ರಾಮ ಪಂಚಾಯತ್ಗಳ ವ್ಯಾಪ್ತಿಯಲ್ಲಿ ಪ್ರಭು ಪ್ರತಿ ಕುಟುಂಬಕ್ಕೆ ನೂರು ದಿನಗಳ ದಿನಕೂಲಿಯನ್ನು ಕೊಟ್ಟು ಅವರಿಗೆ ಜೀವನವನ್ನು ಸುಲಲಿತವಾಗಿ ಸಾಗಿಸುವಂತಹ ಒಂದು ಯೋಜನೆಯನ್ನ ಜಾರಿ ಮಾಡಿರುತ್ತದೆ ಇಂತಹ ಒಂದು ಅಮೂಲ್ಯವಾದ ಬಹಳ ಈಗ ಇರುವಂತಹ ಕೇಂದ್ರ ಸರ್ಕಾರ ಅದರ ಒಂದು ಎಲ್ಲ ತಿದ್ದುಪಡಿಗಳನ್ನ ಮಾಡಿ ಮಹಾತ್ಮ ಗಾಂಧಿಯವರ ಹೆಸರನ್ನ ತೆಗೆದು ಬಿಬಿ ಜಿ ರಾಮ್ ಜಿ ಅಂತ ಹೇಳಿ ಮಾಡ್ತಾರೆ ಒಂದು ವಾದ ಆಗಿರ್ತದೆ ಆ ನಿಟ್ಟಿನಲ್ಲಿ ಇವತ್ತು ನಾವು ಹೇಳ್ತಾ ಇದ್ದೇವೆ ಅಷ್ಟೇ ಅಲ್ಲ ನಾವು ಇವತ್ತು ಈ ಯುವ ಸ್ಥಳೀಯವಾಗಿ ಬಿಜೆಪಿ ಒಬ್ಬ ಬಿಜೆಪಿಯ ಮುಖಂಡರೊಬ್ರು ನಿನ್ನೆ ತಾನೇ ಒಂದು ಹೇಳಿಕೆ ಕೊಡ್ತಾರೆ ಅವರನ್ನ ಸ್ಥಳೀಯವರ ಹೆಚ್ಚಿನ ಇತ್ತು ಒಂದಿಷ್ಟು ಪೂರ್ವಾಲೋಚನೆ ಇಲ್ಲ ಅಂತ ಏನು ನಾವೆಲ್ಲ ಹೇಳ್ತಾ ಇರ್ತೀವಿ ಯೂನಿವರ್ಸಿಟಿ ವರ್ಡ್ ಆಫ್ ಯೂನಿವರ್ಸಿಟಿಯಿಂದ ಬಂದಂತ ಇವೆಲ್ಲ ಏನು ಅಭ್ಯರ್ಥಿ ಹೇಳಿದರೆ ಬಿಜೆಪಿ ಮುಖಂಡರು ಇವರು ವಿಚಾರ ಮಾಡಿ ಮಾತಾಡಬೇಕು ಅನ್ನೋದು ನಮ್ಮ ಒಂದು ಕರೆ ಆಗುತ್ತೆ ಯಾಕೆ ಅಂತ ಹೇಳಿದ್ರೆ ಈ ಒಂದು ಜವಾಹರ್ಲಾಲ್ ನೆಹರು ಅವರ ಈ ಒಂದು ಯೋಜನೆಗೆ ಇಟ್ಟಿಲ್ಲ ಏನೊಂದು ಹತ್ತೊಂಬತ್ತೂರ ಎಂಬತ್ತೊಂಬತ್ತು ಗಳಿಸಿ ಈ ರಾಜ್ಯ ಆಮೇಲೆ ನೋಡ್ರಿ ಇವರೆಲ್ಲ ಇಷ್ಟೇ ಯೋಜನೆಗಳ ತಿದ್ದುಪಡಿಗಳನ್ನ ಮಾಡಿದ್ದಾರೆ ಅಂದ್ರೆ ಈ ಮಹಿಳೆಯರಿಗೆ ದೀಷ ಕೊಟ್ಟಿದ್ರು ಜಾತಿವಾದೀಶ ಮಾತಾತಿಯನ್ನ ಕೊಟ್ಟಿದ್ರು ಆಮೇಲೆ ಸಂಪೂರ್ಣ ಒದಿಸುವಂತ ಕೆಲಸ ಅದ್ರಲ್ಲಿ ಇತ್ತು ಯೋಜನೆಯಲ್ಲಿ ನಿಯಮ ಇತ್ತು ಆಮೇಲೆ ಇಷ್ಟೆಲ್ಲ ಬಿಟ್ಟು ಪಡೆಗಳನ್ನ ಮಾಡಿ ರಾಜ್ಯ ಸರ್ಕಾರಗಳಿಗೂ ಬರನ್ನ ಮುಂದುವರೆಸ್ಕೊಂಡು ಹೋಗ್ಲಾರಿದ್ವಿ ಮುಂದಿನ ರೂಪರೇಷೆಗಳನ್ನ ಸವಿಸ್ತಾರವಾಗಿ ನಿಮಗೆ ಅವರು ಮಾತಾಡುವುದು ಅಂತ ತಿಳಿಸಿದ್ದಾರೆ ಕೊಪ್ಪಳ ಜಿಲ್ಲಾ ಮಹಿಳಾ ಒಂದು ಸಮಿತಿಯ ವತಿಯಿಂದ ಇವತ್ತು ಕೊಪ್ಪಳ ನಗರದ ಮಹಾತ್ಮಾ ಗಾಂಧಿ ಸರ್ಕಲ್ ನಲ್ಲಿ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ತಾ ಇದೀವಿ ಮುಂದಿನ ದಿನಗಳಲ್ಲಿ ಗ್ರಾಮ ಮಟ್ಟದ ಉದ್ಯೋಗ ಖಾತ್ರಿ ಯೋಜನೆ ಮಹಿಳೆಯರಿಗೂ ಕೂಡ ಇದರ ಒಂದು ವಿಸ್ತೃತ ರೂಪವನ್ನ ವಿಕಾರಗೊಳಿಸಿದ ರೂಪವನ್ನ ಎರಡನ್ನೂ ಕೂಡ ಹೇಳೋದು ಮಹಿಳಾ ಕೊಪ್ಪಳ ಮಹಿಳಾ ಘಟಕ ಮುಂದಿನ ಹೆಜ್ಜೆ ಇಡುತ್ತೆ ಅನ್ನೋದ ಅನ್ನುವಂತಹ ಆಶಾಭಾವನೆಯೊಂದಿಗೆ ಈಗಾಗಲೇ ಹೇಳಿದ್ರು ಜ್ಯೋತಿ ಅವರು ಭಾರತ ಖಾತೆಗೆ ಒಂದು ದುಡ್ಡು ಸೇರ್ತಾ ಇತ್ತು ಆದ್ರೆ ಇವತ್ತು ಎಲ್ಲೋ ದೆಹಲಿಯಲ್ಲಿ ಕೂತಿರೋರು ಭಾಗ್ಯ ನಗರದ ಒಂದು ಪಂಚಾಯಿತಿಯಲ್ಲಿ ಏನ್ ಕೆಲಸ ಆಗ್ಬೇಕು ಅಂತ ನಿರ್ಧಾರ ಮಾಡೋರು ಡೆಲ್ಲಿನೇಲ್ ಕುತ್ಕೊಂಡು ನಿರ್ಧಾರ ಮಾಡ್ತಾರೆ ಭಾಗ್ಯ ರಸ್ತೆ ಬೇಕೋ ಚರಂಡಿ ಬೇಕೋ ಉದ್ಯಾನವನ ಬೇಕೋ ಗಿಡ ನೆಡಬೇಕು ಅಂತ ನಿರ್ಧಾರ ಮಾಡೋರು ಯಾರು ಅವರು ಅಂದ್ರೆ ಇದನ್ನ ಮತ್ತೆ ಇದರೊಳಗೆ ಗುತ್ತಿಗೆದಾರರನ್ನು ಕೂಡ ಒಳ ಸೇರಿಸಿದ್ದಾರೆ ಈ ಎಲ್ಲಾ ಆಶಯಗಳು ಮತ್ತೆ ಬಡವರನ್ನ ಶ್ರೀಮಂತರನ್ನ ವಿಭಜಿಸಿ hindi. Right. At kapag